ನಾರಿ ಸುವರ್ಣ ಮಾಡೋದ್ರಿಂದ ಸರ್ ಅದರದ ಬ್ರೀಡಿಂಗ್ ಹೆಚ್ಚಿದೆ ಸರ್.
ಓಕೆ ಓಕೆ,
3 ರಿಂದ 4 ಮರಿ ಕೊಡ್ತಾ ಇದ್ರೆ ಅದರಿಂದ ಅದರದ ಆದಾಯ ಹೆಚ್ಚಾಕತ್ತೆ ಸರ್. ಇದು 4 ಮರಿ ಕೆಲವೊಂದ್ ಇದಾವ ಸರ್, ಇದಾವ.
3ರಿಂದ 4 ಮರಿ. ಓಕೆ, 5 ಮರಿ ಕೊಟ್ಟಿರೋ ಉದಾಹರಣೆ ಇದಾವ ಅಂತ ಕೇಳ್ತಾರೆ ಹೇಳಿ. ಓಕೆ, ನೀವು ಯಾವ್ಯಾವ ತಳಿ ಕೊಡ್ತಾ ಇದ್ದೀರಾ?
ಕೆಲವೊಂದ್ಸರಿ 5 ಮರಿ ಕೊಟ್ಟ ಇದಾಯ್ತು ಸರ್. ಸರ್ ನಮಗೆ ನಾರಿ ಸುವರ್ಣ ಕುರಿ ಇದ್ರೆ ಇದು ಬೇಕಂದ್ರೆ ಕೊಡ್ತೀವ್ರಿ. ಮತ್ತೆ ನಮ್ದು ವರ್ಷದ ಬೆಚ್ಚ ಅಮೀನ್ಗಡ ಟಗರ್ ಮರಿ ಇದ್ರೆ ಅದು ಬೇಕಂದ್ರೆ ಕೊಡ್ತೀವ್ರಿ. ಮತ್ತೆ ಈಗ ಕೆಂಗೂರಿ ಅದು ಬೇಕಾದ್ರೆ ಕೊಡ್ತೀವ್ರಿ. ಅದು ಯಾವ ರೈತರಿಗೆ ಯಾವ್ದು ಬೇಕಲ್ಲ ಅದನ್ನ ನಾವು ಕೊಡ್ತೀವ್ರಿ.
ಕೊಡಕ್ ರೆಡಿ ಇದ್ದೀರಾ?
ರೆಡಿ ಇದ್ದೀವಿ ಅವ್ರ.
ಓಕೆ, ಎಲ್ಲ ಸಾಕಾಣಿಕೆ ಮಾಡಿದ್ದು.
ಹೌದು ಸರ್.
ಓಕೆ,
ಈ ಕುರಿಯಿಂದ ಮಾಡೋದ್ರಿಂದ ಇದು 3 ರಿಂದ 4 ಮರಿ ಕೊಡ್ತಾ ಇದ್ರಿ. ಇದರಿಂದ ಆದಾಯ ಹೆಚ್ಚಾಗಿದೆ.
ಓಕೆ
ಇದರಿಂದ 14 ತಿಂಗಳಿಗೆ 2 ಸಲ ಕೊಡೋದ್ರಿ.
ಓಕೆ
3 ರಿಂದ 4 ಮರಿ ಅಂದ್ರೆ 6 ರಿಂದ 8 ಮರಿ ಸಿಗತ್ರಿ.
ಓಕೆ, ರೈತರು ಕಡಿಮೆ ಸಮಯದಲ್ಲಿ ಬೇಗ ಆದಾಯ.
ಇದರಿಂದ ಆದಾಯ ಹೆಚ್ಚಾಗಿದೆ ರೀ. ಕಡಿಮೆ ಸಮಯದಲ್ಲಿ ಬೇಗ ಆದಾಯ ನಾರಿ ಸುವರ್ಣ.
ನಾರಿ ಸುವರ್ಣ ತಳಿ.
ರೈತರಿಗೆ ಹೇಳೋದೇನಂದ್ರೆ ಸರ್, ಈಗ ರೈತರು ಒಂದೇ ತಳಿನ ಯೂಸ್ ಮಾಡ ಸಾಕಾಣಿಕೆ ಮಾಡ್ತಿರ್ತಾರೆ. ಅಂದ್ರೆ ಈ ವರ್ಷ ತಗ ವರ್ಷ ಅಮೀನಗಡ ಅದರಿಂದ ಖರ್ಚು ಮೇ ಮೇಲೆ ಇರ್ತದೆ, ಅದರ ಟರ್ನ್ ಓವರ್ ಆಗ್ತಾರ ಇಲ್ಲ. ಅದರಿಂದ ನಾವು ಒಂದು ಅವ್ರು ವರ್ಷದಾಗ ಮಾಡಿದ್ರೆ ಒಂದು ನಡಬರ್ಕ 3 ತಿಂಗಳು ಬ್ಯಾಚ್ ಮಾಡ್ಕೊಂಡ್ರೆ ಅದರಿಂದ ಆದಾಯ ಬರ್ತೈತೆ. ಆ ಆದಾಯ ತಂದು ಇದಕ್ಕೆ ಹಾಕಿದ್ರೆ ಇದರಿಂದ ಮುಂದೆ ಒಮ್ಮೆಗೆ ಇದರ ಆದಾಯ ಸಿಗ್ತೈತ್ರಿ. ಇದರಿಂದ ಇದ್ರ ಜೊತೆಗೆ ಒಂದು 15-20 ಕುರಿ ಸಾಕಾಣೆ ಮಾಡಿದ್ರೆ ಅದ್ರ ಆದಾಯ ಹೆಚ್ಚಾಗಿರುತ್ತೆ.
ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ. ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ ನೋಡಿ ಅಪ್ಪಾಜಿ ಕುರಿ ಮೇಕೆ ಸಾಕಾಣಿಕೆ ಕೇಂದ್ರಕ್ಕೆ ಬಂದಿದ್ದೀನಿ. ಸುಮಾರು ಜನ ಎಲ್ಲ ಕೇಳ್ತಾ ಇದ್ರು, ಸರ್ ನಮ್ಗೆ ವಿವಿಧ ತಳಿ ಮೇಕೆ ಸಾಕಾಣಿಕೆ ಅಥವಾ ಕುರಿ ಸಾಕಾಣಿಕೆ ಬಗ್ಗೆ ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ರು. ಅವ್ರದ್ದು ಬಂದ್ಬಿಟ್ಟು ಏನಂತಂದ್ರೆ ರಾಯಬಾಗ್ ತಾಲೂಕಿದೆ, ಅಂದ್ರೆ ಅವ್ರದೇ ಆದ ಒಂದು ಚಿಕ್ಕ ಗ್ರಾಮ ಬಸ್ತವಾಡ ಗ್ರಾಮದಲ್ಲಿ 250 ಕುರಿಗಳು ಸಾಕಾಣಿಕೆ ಮಾಡಿದ್ರೆ. ವಿಶೇಷವಾಗಿ ಅಮೀನ್ಗಡ ತಳಿ ಇದಾವ ಅವ್ರ ಹತ್ರ, ಸುಮಾರು ತಳಿಗಳು ಇದಾವ. ಅಂದ್ರೆ ನಾರಿ ಸುವರ್ಣ ಅಂತಂದ್ರೆ 3ರಿಂದ 5 ಮರಿ ಕೊಡುವಂತ ತಳಿ. ಅದನ್ನ ನಾರಿ ಸುವರ್ಣ ಇದೆ, ಕೆಂಗೂರಿ ಇದೆ, ನಾಟಿ ಕುರಿ ಇದೆ, ಎಲ್ಲಾನು ಮಾಡಿದಾರೆ. ಅಂದ್ರೆ 250 ಮಾಡಿದಾರೆ ಅಂದ್ರೆ ಬೇರೆ ಬೇರೆ ತಳಿ ಇದಾವ ಅದ್ರಾಗ. ಆದ್ರೆ ಸ್ಪೆಷಲ್ ಆಗಿ ಅಂತಂದ್ರೆ ನಾರಿ ಸುವರ್ಣ ಅಂತಂದ್ರೆ 3ರಿಂದ 5 ಕೊಡುವಂತದ್ದು, ಅದನ್ನ ಅವ್ರ ಹತ್ರ ಸಿಗ್ತಾ ಇದೆ. ಯಾರಿಗೆ ರೈತ ಬೇಕಾದ್ರೂ ಪರ್ಚೇಸ್ ಮಾಡ್ಕೋಬಹುದು. ಬನ್ನಿ, ನಮ್ ಜೊತೆ ರೈತರು ಇದಾರೆ, ಅವ್ರನ್ನ welcome ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್, ನಮಸ್ಕಾರ.
ಸರ್ ಈಗ ನಿಮ್ಮ ಹತ್ರ ಬಂದಿದೀವಿ, ಫಸ್ಟ್ ನಿಮ್ ಪರಿಚಯ ಎಲ್ಲ ತಿಳಿಸ್ಕೊಡಿ ಸರ್.
ನಾನು ಶ್ರೀಮಂತ್ ಹೋಳ್ಕರ್, ರಾಯಬಾಗದಲ್ಲಿ ನಾವು ವಕೀಲ ವೃತ್ತಿಯನ್ನು ಮಾಡ್ತಾ ಇದ್ದೀನಿ. ಇಲ್ಲಿ ನಮ್ಮ ಮೂಲ ಗ್ರಾಮ ಬಸ್ತವಾಡದಲ್ಲಿ ನಾವು ಅಪ್ಪಾಜಿ ಕುರಿ ಮತ್ತು ಮೇಕೆ ಸಾಕಾಣಿಕೆಯನ್ನ ಮಾಡ್ತಾ ಇದ್ದೀವಿ. ಸುಮಾರು ಕಳೆದ 4-5 ವರ್ಷದಿಂದ ನಾವು ಈ ಒಂದು ಕುರಿ ಮತ್ತು ಮೇಕೆ ಸಾಕಾಣಿಕೆಯನ್ನು ಮಾಡ್ತಾ ಇದ್ದೀವಿ. ಈ ನಾವು ಏನಿದು ಸೆಟ್ ಮಾಡಿದ್ದೀವಲ್ಲ, ಇದು ನಾವು ಮೇಕೆ ಸಾಕಾಣಿಕೆ ಸಲುವಾಗಿ ಮಾಡಿದ್ದಲ್ಲ, ನಾವು ಆಲಿ ಮನೆ ಸಲುವಾಗಿ ಮಾಡಿದ್ದೀವಿ. ಅದನ್ನು ಅದು ಸ್ಟಾರ್ಟ್ ಮಾಡಲಿಲ್ಲ, ಏನೋ ಸಮಸ್ಯೆ ಆಗಿ ಅಲ್ಲಿ ನಿಂತ್ಕೊಂಡಿತ್ತು. ಅದ ನಂತರ ಒಂದು 2 ವರ್ಷ ಹಂಗೆ ಖಾಲಿ ಬಿದ್ದಿತ್ತು. ಅದ್ರ ನಂತರ ನಮ್ಮ ಬೀಗರ, ನಮ್ಮ ರಾಯಬಾಗ ತಾಲೂಕು ಕೆಂಪಟ್ಟಿ ಅವರು ಕುಮಾರ್ ಹರಕೆ ಅಂತ ಅವರು, ಅವ್ರದ್ದು ಆಲ್ರೆಡಿ ಗೋಟ್ ಫಾರ್ಮ್ ಕಳೆದ 10 ವರ್ಷದಿಂದ ಅದ.
ಓಕೆ,
ಅವರು ಗಂಡು ಮೇಕೆ ಮತ್ತು ಟಗರು ಸಾಕಾಣಿಕೆಯನ್ನ ಎಲ್ಲ ತಳಿಗಳನ್ನ ಅವ್ರು ಮಾಡ್ತಾ ಇದ್ರು.
ನಾರಿ ಸುವರ್ಣ, ನಾರಿ ಸುವರ್ಣ ಎಲ್ಲಾ ತಳಿಗಳು.
ನಾವು ಮೊದಲನೇ ವರ್ಷ ಒಂದು 90 ಗಂಡು ಮೇಕೆಗಳನ್ನು ತಂದು ಹಾಕಿದೀವಿ. ಮೊದಲಿನ ವರ್ಷ ಒಂದು ವರ್ಷ ಗಂಡು ಮೇಕೆಗಳನ್ನು ತಂದು ಹಾಕಿದೀವಿ. ಅದರ ನಂತರ 4 ವರ್ಷದಿಂದ ಈ ಟಗರು ಮತ್ತು
ನಾರಿ ಸುವರ್ಣ ಎಲ್ಲಾ ತಳಿ, ಅಮೀನಗಡ.
nari suvarna ಕುರಿಗಳನ್ನ ಇನ್ನುಳಿದು ಅಮೀನ್ಗಡದಿಂದ ಟಗರುಗಳನ್ನ ತಂದು ಒಂದು ವರ್ಷ ತನಕ ಮೇಯಿಸಿ ಕುರ್ಬಾನಿ ಬ್ಯಾಚ್ ಸಲುವಾಗಿ ಸುಮಾರು ಅವನು ಒಂದು 50-60 ಒಂದು ವರ್ಷದ ಬ್ಯಾಚ್ ಸಲುವಾಗಿ ಇಟ್ಟಿರ್ತೀವಿ.
ಹ್ಮ್ ಹ್ಮ್
ಅದ್ರ ಜೊತೆಗೆ ಇವು ಕೆಂಗೂರಿ ಅಂತ ಬರ್ತಾವಲ್ಲ, ಈ ಕೆಂಗೂರಿಗಳನ್ನ ತಂದು 3 ತಿಂಗಳದನ್ನು ಸಾಕಾಣಿಕೆ ಮಾಡಿ 3 ತಿಂಗಳಾದ ನಂತರ ಅವನ್ನ ಮಾರಾಟ ಮಾಡ್ತೀವಿ.
ಹೌದು.
ಅದರ ಜೊತೆಗೆ ಸ್ವಲ್ಪ ನಾಟಿ ನಮ್ಮ ಗಂಡು ಮೇಕೆಗಳನ್ನ ಅದ್ರ ಜೊತೆಗೆ ಮಾರಾಟ ಮಾಡ್ತೀವಿ.
ಹ್ಮ್
ಈಗ ವಿಶೇಷವಾಗಿ ನಾವು ನಾರಿ ಸುವರ್ಣ ತಳಿಗಳನ್ನ ಸುಮಾರು 1.5 ವರ್ಷದಿಂದ ನಾರಿ ಸುವರ್ಣನ ನಾವು ಸಾಕಿದ್ದೀವಿ. ನಾರಿ ಸುವರ್ಣ ತಳಿಗಳ ಬಗ್ಗೆ ನಮ್ಗೆ ಮೊದಲೇನಂತದು ವಿಶೇಷ ಮಾಹಿತಿ ಇದ್ದಿದ್ದಿಲ್ಲ. ನಾವು ಮೂಲತಃ ಹಾಲು ಮತ ಸಮಾಜದವ್ರು ಆದ್ರೂ ಸಹಿತ ನಮ್ಮದು ಯಾವಾಗೂ ನಮ್ಮ ಕುರಿ ಇದ್ದಿದ್ದಿಲ್ಲ.
ಹ್ಮ್
ನಾನು ಯೂಟ್ಯೂಬ್ನೊಳಗ ವಿಶೇಷವಾಗಿ ನಮ್ಮ ಅಬ್ದುಲ್ ಅವರ ಯೂಟ್ಯೂಬ್ನೊಳಗ ಸಾಕಷ್ಟು ಸಾರಿ ನಾವು ಯೂಟ್ಯೂಬ್ ನೋಡುವಾಗ ಅದ್ರ ಬಗ್ಗೆ ತಿಳ್ಕೊಂಡಿನಿ. ನಾವು ಮಹಾರಾಷ್ಟ್ರದ ಪಲ್ಟಾನಕ್ಕೆ ಹೋದಿವಿ, ಅದರ ಮೂಲ ಸ್ಥಳಕ್ಕೆ.
ಓಕೆ, ನಾರಿ ಸುವರ್ಣದ್ದು.
ಏನ್ ನಾರಿ ಸುವರ್ಣದ್ದು ಏನ್ ತಳಿ ಕಂಡು ಹಿಡ್ದಾರಲ್ಲ ಅಲ್ಲಿಗೆ ಹೋದಿವಿ ನಮ್ಮ ಸ್ನೇಹಿತರೊಂದಿಗೆ, ನಮ್ಮ ಸಹೋದರರು ಅಲ್ಲಿ ಹೋಗಿ ಅಲ್ಲೆಲ್ಲ ಅದ್ರ ಬಗ್ಗೆ ಮಾಹಿತಿ ತಗೊಂಡು ಬಂದೀವಿ.
ಹ್ಮ್
ನಾವು ಮಂಡ್ಯದಿಂದ ಸುಮಾರು ಒಂದು 20 ಕುರಿಗಳನ್ನ ಅಲ್ಲಿ ಅನಿಲ್ ಕುಮಾರ್ ಹತ್ರ ತಂದಿದ್ದೀವಿ.
ಸೊ ವೀಕ್ಷಕರು ಬನ್ನಿ ಒಳಗಡೆ ಹೋಗೋಣ, ಯಾವ್ಯಾವ ತಳಿ ಯಾವ ತರ ಇದೆ ಬನ್ನಿ, ಇವರೇ ಎಲ್ಲ ನೋಡ್ಕೊಂತ ಇದಾರಂತೆ. ಅವರಿಂದ ಒಂದು ಏನಂತಂದ್ರೆ ಸಂಪೂರ್ಣವಾಗಿ ನಿಮ್ಗೆ ಮಾಹಿತಿ ಕೊಡೋಣ. ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಸರ್. ಚೆನ್ನಾಗಿದೆ ಸರ್, ನೀವು ಚೆನ್ನಾಗಿದ್ದೀರಾ?
ಸೊ ನಾ ಚೆನ್ನಾಗಿದ್ದೀನಿ. ಇವತ್ತು ನಿಮ್ ಫಾರ್ಮ್ ಹೌಸ್ ನೋಡಿ ತುಂಬಾ ಖುಷಿ ಅನ್ಸಿತ್ತು. ಟೋಟಲ್ ಆಗಿ 250 ಇದಾವ ಅಂತ ಹೇಳಿದ್ರಿ.
ಓಕೆ, ಹೌದು ಸರ್.
ಓಕೆ, 250 ಸಾಕಾಣಿಕೆ ಮಾಡಿದ್ರಿ ಅಂತ ಹೇಳಿದ್ರಿ.
ಹೌದು
ಹೆಂಗ್ ನಡೀತಾ ಇದೆ ಸರ್?
ಹೌದು,
ಹೆಂಗ್ ಸಾಕಾಣಿಕೆ ಮಾಡ್ತೀವಿ? ನೀವೇ ನೋಡ್ಕೊಂತಿದ್ರಿ ಎಲ್ಲಾನು?
ಆಯ್ತು, ನಾವೇ ನೋಡ್ಬೋದು ಸರ್.
ನೀವೇ ನೋಡ್ಕೊಂತಾ ಇದ್ರಿ ನಿಮ್ ಫ್ಯಾಮಿಲಿ ಜೊತೆ?
ಎಸ್, ಅದು ನಮ್ಮ ಫ್ಯಾಮಿಲಿ ನಾವು.
ಓಕೆ, ಯಾವ್ದು ಸರ್ ನಾರಿ ಸುವರ್ಣ ತಳಿ ಯಾವ್ದು ಇದ್ರಲ್ಲಿ?
ಇಲ್ಲಿ ನಮ್ಮದು ಇಲ್ಲಿ ನಾರಿ ಸುವರ್ಣ ಸರ್.
ಓಕೆ, ಎಲ್ಲಾನು ಎಷ್ಟಿದಾವೆ ಸರ್ ಟೋಟಲ್?
ಇಲ್ಲಿ ನಾರಿ ಸುವರ್ಣ ಸರ್, ನಮ್ಮ ಕುರಿ ಒಂದು 20, ಅದ್ರ ಜೊತೆ ಮರಿ 40, ಟೋಟಲ್ 60 ಇದೆ.
ಓಕೆ, ಟೋಟಲ್ 60 ಇದೆ.
60.
ಓಕೆ ಸರ್, ಈಗ ನಾರಿ ಸುವರ್ಣ ತುಂಬಾ ಜನ ಎಲ್ಲ ಕೇಳ್ತಾ ಇದಾರೆ ಕರ್ನಾಟಕದಲ್ಲಿ, ಯಾವ ತರ ನೀವು ಸಾಕಾಣಿಕೆ ಮಾಡ್ತಿದ್ದೀರಾ, ಯಾವ ತರ ಇದ್ರ ಬಗ್ಗೆ ತಿಳಿಸ್ಕೊಡಿಲ್ಲ.
ಹಾಂ, ನಾರಿ ಸುವರ್ಣ ಮಾಡೋದಂದ್ರೆ ಸರ್ ಅದ್ರದ ಬೀಡಿಂಗ್ ಹೆಚ್ಚಿದೆ ಸರ್.
ಓಕೆ ಓಕೆ,
3 ರಿಂದ 4 ಮರಿ ಕೊಡ್ತಾ ಇದಾರೆ, ಅದರಿಂದ ಅದ್ರದ್ದು ಆದಾಯ ಹೆಚ್ಚಾಕತ್ತೆ ಸರ್. ಇದು 4 ಮರಿ ಕೆಲವೊಂದು ಇದಾವ ಸರ್, ಇದಾವ ಒಂದ್ಸರಿ 5 ಮರಿ ಕೊಟ್ಟ ಇದಾಯ್ತು ಸರ್.
3ರಿಂದ 4 ಮರಿ. ಓಕೆ, 5 ಮರಿ ಕೊಟ್ಟಿರೋ ಉದಾಹರಣೆ ಇದಾವ ಅಂತ ಕೇಳ್ತಾರೆ. ಓಕೆ, ಹಾ,
ಇಲ್ಲಿ ನಮ್ಮಲ್ಲಿ ಈಗ ಎಲ್ಲ ಕುರಿ ಇದ್ರ ಸರ್, ಇದ್ರ ಮರಿ ಇದ್ರೆ ಇದ್ರ ಕ್ರಾಸಿಂಗ್ ಬಿಟ್ಟಿದ್ರೆ ಇವರೇ ಫಸ್ಟ್ನೇ ಸುಳ್ಳು.
ಓಕೆ,
ಈಗ ನಮ್ಗೆ ಈಗ ನಾವು ತಂದ್ ಬಂದ 1.5 ವರ್ಷ ಆಯ್ತು, ಅದರಿಂದ ಎರಡನೇ ಸುಳ್ಳ ಸ್ಟಾರ್ಟ್ ಆಯ್ತಾದ್ರೆ.
ಹ್ಮ್, ಓಕೆ ಓಕೆ, ಈಗೆಲ್ಲ ಈ ಕಡೆ ಎಲ್ಲ ಮರಿ ಹಾಕಿದ್ವಿ ಎಲ್ಲ.
ಹೌದು, ಈಗ ಎರಡನೇ ಸುಳ್ಳು ಮರಿ ಹಾಕತ್ತಾ ಇದ್ರಿ ಸರ್.
ಓಕೆ, ಎಷ್ಟಾಗಿದೆ ಸರ್ ಇದು?
ಸರ್ ಈಗ 2 3 ಹಾಕತ್ತಾ ಇದ್ರಿ ಸರ್.
2, 3, 4 ಹೆಂಗೆ ಹೆಂಗಿದೆ ಆ ತರ ಎಲ್ಲ ಹಾಕುತ್ತೆ ಎಲ್ಲಾನು.
ಹಾಂ, ನಮ್ಮ ಆ ಥರ. ಆಯ
ಓಕೆ, ಟೋಟಲ್ ಆಗಿ ಎಷ್ಟಿದಾವೆ ಸರ್ ನಾರಿ ಸುವರ್ಣ?
ನಾರಿ ಸುವರ್ಣ ಕುರಿ ಮರಿ ಕೂಡ ಒಂದು 60 ಇದೆ ಸರ್.
60 ಇದೆ.
ಹಾಂ, 60.
ಓಕೆ, ಮತ್ತೆ ಯಾವ ತಳಿ ಇದಾವ?
ನಮ್ಮಲ್ಲಿ ಅಮೀನ್ಗಡಿಂದ ಟಗರ್ ಮರಿ ಇದೆ ಸರ್.
ಅವು ಎಷ್ಟಿದಾವ?
ಅವೊಂದು ಈಗ ವರ್ಷದ ಬ್ಯಾಚ್ ಅಂತ ಹೇಳಿ ಒಂದು 60 ಇದೆ.
ಅವು 60 ಇದಾವ. ಮತ್ತೆ ನಾಟಿ ಕುರಿ, ಕೆಂಗುರಿ ಟೋಟಲ್ ಆಗಿ 250.
ಹಾಂ, 60. ಅವೊಂದು 130 ಸರ್. 250.
ಓಕೆ
ಮೇಕೆ ಒಂದು 20 ಇದೆ.
ಓಕೆ, ನಾರಿ ಸುವರ್ಣ ಯಾರೇ ಬೇಕು ಅಂತಂದ್ರೆ ಕರ್ನಾಟಕದಲ್ಲಿ ಕೊಡ್ತೀರಾ ಅವ್ರಿಗೆ?
ಹೌದು ಸರ್, ಕೊಡ್ತೀವಿ ಸರ್.
ಮತ್ತೆ ನೀವು ಯಾವ್ಯಾವ ತಳಿ ಕೊಡ್ತಾ ಇದ್ದೀರಾ?
ಸರ್, ನಮಗೆ ನಾರಿ ಸುವರ್ಣ ಕುರಿ ಇದ್ರೆ ಇದು ಬೇಕಂದ್ರೆ ಕೊಡ್ತೀವಿ. ಮತ್ತೆ ನಮ್ದು ವರ್ಷದ ಬೆಚ್ಚ ಅಮೀನ್ಗಡ ಟಗರ್ ಮರಿ ಇದ್ರೆ ಅದು ಬೇಕಂದ್ರೆ ಕೊಡ್ತೀವಿ. ಮತ್ತೆ ಈಗ ಕೆಂಗೂರಿ ಅದು ಬೇಕಾದ್ರೆ ಕೊಡ್ತೀವಿ. ಅದು ಯಾವ ರೈತರಿಗೆ ಯಾವ್ದು ಬೇಕಲ್ಲ ಅದನ್ನ ನಾವು ಕೊಡ್ತೀವಿ.
ಕೊಡಕ್ ರೆಡಿ ಇದ್ದೀರಾ?
ರೆಡಿ ಇದ್ದೀವಿ ಅವರ.
ಓಕೆ, ಎಲ್ಲ ಸಾಕಾಣಿಕೆ ಮಾಡಿದ್ದು.
ಹೌದು ಸರ್.
ಓಕೆ ಸರ್, ಈಗ ಯಾವ ತರ ಇದ್ರಲ್ಲಿ ಈಗ ಮೇಕೆ ಸಾಕಾಣಿಕೆ ತುಂಬಾ ಜನ ಮಾಡ್ತಾ ಇದ್ದಾರೆ, ಬಟ್ ಕುರಿ ಸಾಕಾಣಿಕೆ ಅನ್ನೋ ವಿಚಾರದಲ್ಲಿ ನಾರಿ ಸುವರ್ಣ ಒಂದೇ 3ರಿಂದ 5 ಮರಿ ಕೊಡುವಂತದ್ದು.
ಹಾಂ, ಎಸ್, ಹೌದು.
ರೈತರಿಗೆ ಯಾವ ತರ ಆದಾಯ ಬರ್ಬೋದು ಇದರಿಂದ, ಯಾವ ತರ ಉತ್ತಮ ಆದಾಯ ಅಂತೀರಾ?
ಈ ಕುರಿಯಿಂದ ಮಾಡೋದ್ರಿಂದ ಇದು 3 ರಿಂದ 4 ಮರಿ ಕೊಡ್ತದ್ರಿ. ಇದರಿಂದ ಆದಾಯ ಹೆಚ್ಚಾಗಿದೆ.
ಓಕೆ
ಇದರಿಂದ 14 ತಿಂಗಳಿಗೆ 2 ಸಲ ಕೊಡೋದ್ರಿ. 3ರಿಂದ 4 ಮರಿ ಅಂದ್ರೆ 6ರಿಂದ 8 ಮರಿ ಸಿಗ್ತದ್ರಿ.
ಓಕೆ, ರೈತರು ಕಡಿಮೆ ಸಮಯದಲ್ಲಿ ಬೇಗ ಆದಾಯ, ನಾರಿ ಸುವರ್ಣ ತಳಿ.
ಇದರಿಂದ ಆದಾಯ ಹೆಚ್ಚಾಗಿದೆ ರೀ. ಕಡಿಮೆ ಸಮಯದಲ್ಲಿ ಬೇಗ ಆದಾಯ ನಾರಿ ಸುವರ್ಣ.
ಓಕೆ
ಆದ್ರಿಂದ ಇದನ್ನ ಮಾಡೋದ್ರಿಂದ ರೈತರಿಗೆ ಆದಾಯ ಹೆಚ್ಚಾಗಿದೆ.
ಓಕೆ,
ಈ ಉದ್ದೇಶಕ್ಕಾಗಿ ನಾವು ಮಾಡಿದ್ರೆ ಇನ್ನು ರೈತರು ಮಾಡ್ಲಿ ಅಂತ ಹೇಳ್ತದೆ ನಾರಿ ಸುವರ್ಣ.
ನಾರಿ ಸುವರ್ಣದು. ಓಕೆ ಸರ್, ಇದಕ್ಕೆ ಏನೇನು ಫುಡ್ ಯಾವ ತರ, ವ್ಯಾಕ್ಸಿನೇಷನ್ ಯಾವ ತರ ಹಾಕ್ತಿರಿ ಇವಕ್ಕೆಲ್ಲ?
ವ್ಯಾಕ್ಸಿನೇಷನ್ ಸಜನೇಬಲ್ ಅವಕ್ಕೆ ಬಂದ PPR, HS, TT ಇದನ್ನೆಲ್ಲ ಕೊಟ್ಕೋತಿರ್ತಾರೆ.
ಓಕೆ, ಫುಡ್ ಏನ್ ಹಾಕ್ತೀರಿ ಸರ್ ಇವಕ್ಕೆ?
ಫುಡ್ ಅಂದ್ರೆ ನಾವು ಬೆಳಿಗ್ಗೆ ತೆಗಿ ಎದ್ದ ತಕ್ಷಣ ಇದು ತೊಗರಿ ಹೊಟ್ಟು ರೀ.
ಓಕೆ,
ತೊಗರಿ ಹೊಟ್ಟಾಗಿದ್ರೆ ನಂತರ ಕಾಳು ತಿನ್ಸೋದ್ರಿ 9 ಗಂಟೆಗೆ. 9 ಗಂಟೆಗೆ ಕಾಳು ತಿನ್ಸಿ ನೀರು ಅದು ಕುಡಿಸಿ ನಂತರ ಮತ್ತೆ ಹೊಟ್ಟೆಗೆ ಬಿಟ್ಟೋದ್ರೆ 4 ಗಂಟೆ ಮಟ್ಟ ಅವಕ್ಕೆ ಮಣ್ಕೋಕ ರೆಸ್ಟ್ ಬಿಟ್ಬಿಡ್ತಾರೆ.
ಅದೇ ನಿಮ್ಮ ಹತ್ರ ಏನ್ ಸಿಗುತ್ತೆ ಅದೇ ಫುಡ್ ಹಾಕ್ತೀರಿ ಎಲ್ಲದಕ್ಕೂ?
ಅದೇ ಫುಡ್ ಹಾಕ್ತಾರೆ ಸರ್.
ಓಕೆ
ಇದು ನಮ್ಮ ಕಡೆ 6ರಿಂದ 7 ತಿಂಗಳು ಮರಿ ಸರ್.
ಓಕೆ, ಎಲ್ಲ ಹೆಣ್ಣು ಮರಿಗಳು ನಾರಿ ಸುವರ್ಣ.
ತುಂಬಾ ಬೆಳವಣಿಗೆ ಚಲೋ ಇದೆ ಸರ್. ಎಲ್ಲ ಹೆಣ್ಮರಿ ಸರ್, ನಾರಿ ಸುವರ್ಣ ಕುರಿ ಸರ್.
ಓಕೆ ಸರ್, ಈಗ ತುಂಬಾ ಜನ ಎಲ್ಲ ಹೆಣ್ಣು ಮರಿ ಕೊಡಲ್ಲ ಅಂತ ಹೇಳ್ತಾರೆ, ಗಂಡು ಮರಿ ಅಷ್ಟೇ ಕೊಡ್ತು ಅಂತ ಹೇಳ್ತಾರೆ, ಇವನು ಕೊಡ್ತಾರ ನೀವು?
ನಾವು ಇನ್ನೂ ಕೊಡ್ತೀವಿ ಸರ್. ಯಾರಿಗೆ ಬೇಕಂದ್ರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಕೊಡ್ತೀವಿ ಸರ್. ಇವನ್ನ ಇದ್ರ ಬೆಳವಣಿಗೆ ನೋಡ್ರಿ ಸರ್, 6ರಿಂದ 8 ತಿಂಗಳ ಮರಿ ಇದೆ ಸರ್.
ಓಕೆ
ಇದೆಲ್ಲ ಬೆಳವಣಿಗೆ ಸರ್. ಸರ್ ನೋಡಿ ಸರ್, ಇದು ಈಗ ಇನ್ನೊಂದು 2 ತಿಂಗಳಿಗೆ ಸರ್.
ಓಕೆ, ಎಲ್ಲಾನು ಆಕ್ಟಿವ್ ಇದಾವ,
ಇನ್ನು 2 ತಿಂಗಳ ನಂತರ ಕ್ರಾಸಿಂಗ್ ಕೊಡ್ಬೋದು ಸರ್. ಇವನ್ನ 2 ತಿಂಗಳ ನಂತರ ಕ್ರಾಸಿಂಗ್ ಕೊಡ್ಬೋದು ಸರ್.
ಕ್ರಾಸಿಂಗ್ ಮಾಡಿಸ್ಬೋದಲ್ವಾ? ಓಕೆ
ಸರ್, ನಮ್ಮದು ಎಳಗಂತ ಟಗರ್ ಇದೆ ಸರ್.
ಓಕೆ, ಅಮೀನಗಡ ಎಳಗ.
ಇದು ಅಮೇರಿಯಿಂದ ತಂದದ್ದು, ಬಟ್ ಎಳಗ ಟಗರ್ ರೀ.
ಓಕೆ,
ಇದು ನಾವು ಬಕ್ರಿ ಟು ಬಕ್ರಿ ಮೇಯ್ತೀವಿ.
ಬಕ್ರೀದ್ ಟು ಬಕ್ರೀದ್.
ಹೌದು ಸರ್.
ಓಕೆ, ಟೋಟಲ್ 60 ಮರಿ ಹಾಕಿದ್ದೀರ, ಎಲ್ಲ ಅಮೀನ್ಗಳಿಂದ ತಂದಿದ್ದೀರ.
ಇದೊಂದು 60 ಮರಿ ಇದೆ ಸರ್. ಹಾಂ, 60 ಮರಿ ಇದೆ ರೀ. ಎಲ್ಲ ಅಮೀನ್ಗಳನ್ನ ತೊಗೊಂಬಂದಿದ್ದಾರೆ.
ಓಕೆ, ಯಾವ ತರ ನೋಡ್ಕೊಂತ ಇದೀರಿ ಸರ್ ಇವಕ್ಕೆಲ್ಲ?
ಇದೆಲ್ಲ ನಾವು ಒಂದು ಈ ನಾರಿ ಸುವರ್ಣ ಸೇಮ್ ಎಲ್ಲ ಸೇಮ್ ನಾವು ಫುಡ್ ಹಾಕೋದ್ರಿ ಎಲ್ಲ ಒಂದೇ ಥರ ಸೇಮ್ ಹಾಕೋದ್ರಿ.
ಎಲ್ಲದಕ್ಕೂ ಸೇಮ್. ಓಕೆ ಓಕೆ, ರೈತರಿಗೆ ಯಾವ ತರ ಅಂತೀರಾ, ಚೆನ್ನಾಗಿ ಅಂತೀರಾ ಸಾಕಾಣಿಕೆ ಮಾಡೋದು?
ಈ ಸಾಕಾಣಿಕೆ ಮಾಡಿ ತುಂಬಾ ಚಲೋ ಇದೆ ಸರ್. ಇದು ವರ್ಷ ತಗ ಮೇಯ್ತಾರೆ, ವರ್ಷ ತಗ ಮೇಯ್ಸ್ತಾರಂದ್ರೆ ನಮ್ಗೊಂದು ಎವರೇಜ್ ಸಿಗೋದು ರೇಟ್ ರೀ. ಅದರಿಂದ ಆದಾಯ ಇದೆ ರೀ.
ಓಕೆ, ಬಕ್ರೀದ್ ಟು ಬಕ್ರೀದ್ಗೆ ಚೆನ್ನಾಗಿ ಆದಾಯ ಇದೆ.
ಹಾಂ, ಆದಾಯ ಇದೆ ಚೆನ್ನಾಗಿದೆ.
ರೈತರು ಯಾರೇ ಕೇಳಿದ್ರು ಕೊಡ್ತಾ ಇದ್ರಿ, ಈಗ ಮಧ್ಯದಲ್ಲಿ ಕೊಡ್ತೀರಿ ಕೇಳಿದ್ರೆ, ಅವ್ರು ಬೇಕಾದ್ರೆ ಸಾಕಾಣಿಕೆ ಮಾಡ್ಬೋದಲ್ವ?
ಕೊಡ್ತಾ ಇದೆ ಸರ್. ಕೇಳಿದ್ರೆ ಕೊಡ್ತಾರಲ್ಲ, ಸಾಕಣೆ ಮಾಡ್ಕೊಳ್ರಿ.
ಓಕೆ ಓಕೆ, ನಾರಿ ಸುವರ್ಣ, ಅಮೀನಗಡ, ನಾಟಿ ಕುರಿ, ಕೆಂಗುರಿ ಅಂತ ಹೇಳಿದ್ರಿ, ರೈತರಿಗೆ ಯಾವ್ದು ಮಾಡಿದ್ರೆ ಉತ್ತಮ ಅಂತ ಹೇಳ್ತಾರ?
ಹೌದು ಹೌದು ಸರ್. ರೈತರಿಗೆ ಯಾವ ಇದಂತ ಇಲ್ಲ, ಯಾವ್ದು ಮಾಡ್ರು ಅದ್ರೊಳಗ ಆದಾಯ ಇದೆ ರೀ. ಅದ್ರ ನಂತರ ಒಂದು ಮಗುವಿನ ತರ ಆರೈಕೆ ಮಾಡ್ಬೇಕ್ರಿ. ಅವಕ್ಕೆ ಸರ್ಜರಿ ಎಲ್ಲ ವ್ಯಾಕ್ಸಿನ್ ಮಾಡ್ಕೊತಿರ್ಬೇಕ್ರಿ. ಆ ತರ ನಮ್ಗೆ ಅವಕ್ಕೆ ಸರಿಯಾಗಿ ಫುಡ್ ಹಾಕೋದು ಎಲ್ಲ ಅಂತ ಅವಕ್ಕ ನಮ್ಗೆ ಏನ್ ಕಾಳಾಗಲಿ ಅದಕ್ಕೆ ಏನ್ ಹಾಕ್ತಾರಲ್ಲ ಸರಿಯಾಗಿ ವ್ಯವಸ್ಥಿತವಾಗಿ ಮಾಡ್ಕೊತಿದ್ರೆ ಆದಾಯ ಇದೆ ಸರ್.
ಚೆನ್ನಾಗಿ ನೋಡ್ಕೋಬೇಕಂದ್ರೆ.
ನಾವೀಗ ವರ್ಷ ಚೆನ್ನಾಗಿ ನೋಡ್ಕೋಬೇಕು. ಆದ್ರೆ ನಾವು ಈಗ ವರ್ಷದ ಬ್ಯಾಚೆ ಮಾಡ್ಲಿ, 3 ತಿಂಗಳ ಬ್ಯಾಚೆ ಮಾಡ್ಲಿ, ಇಲ್ಲ ಕುರಿನ ಮಾಡ್ಲಿ, ಯಾವ್ದಲ್ಲ ಅದಕ್ಕೊಂದು ನಮ್ಮ ವೈಯಕ್ತಿಕವಾದ ಅದ ಎಫರ್ಟ್ ಇರ್ಬೇಕು, ನೋಡ್ಕೋತಿರ್ಬೇಕು.
ಓಕೆ, ಹಾ, ಎಫರ್ಟ್ ಹಾಕಿ ನೋಡ್ಕೋಬೇಕು ರೈತರು.
ಅಂದ್ರೆ ಅದು ಸ್ವಲ್ಪ ಅದರಿಂದ ನಮ್ಗೆ ಆದಾಯ ಸಿಗ್ತೈತ್ರಿ.
ಓಕೆ ಸರ್, ನೀವ್ ಯಾವ ತರ ಬ್ಯಾಚ್ ಮಾಡ್ತೀರಿ? ಅಂದ್ರೆ 3 ತಿಂಗಳ ಬ್ಯಾಚ್, 6 ತಿಂಗಳ ಬ್ಯಾಚ್, ಯಾವ ತರ ತಂದು ಯಾವ ತರ ಮಾರಾಟ ಮಾಡ್ತೀರಿ?
ನಮ್ ಕಡೆ ಸರ 3 ತಿಂಗಳ ಬ್ಯಾಚ್ ಇದಾರೆ, ವರ್ಷ ಬ್ಯಾಚ್ ಇದಾರೆ.
ಓಕೆ, 3 ತಿಂಗಳ ಬ್ಯಾಚ್ ಇದೆ, ವರ್ಷದ ಬ್ಯಾಚ್ ಇದೆ.
ಹೌದ್ರಿ, ವರ್ಷ ಬ್ಯಾಚ್ ಇದಾರೆ ಎಲ್ಲ ಟೈಪ್.
ಅಂದ್ರೆ ಎಲ್ಲ ಟೈಪ್ ಆದಾಯದಲ್ಲೂ ಬರುತ್ತೆ.
ಅಂದ್ರೆ ಈಗ ನಾವು ವರ್ಷದಾಗ ಈಗ ಮೇಸೋದು ಯಾಕಂದ್ರೆ 3 ತಿಂಗಳು ಬ್ಯಾಚ್ ಮಾಡೋದ್ರಿಂದ ಟರ್ನ್ ಓವರ್ ಜಾಸ್ತಿ ಇರೋದ್ರಿ.
ಹಾ ಹಾ ಹಾ,
ಅದರಿಂದ ಏನಂದ್ರೆ ಈಗ ನಮ್ ವರ್ಷ ತನಕ ಮಾಡೋ ಮೇಂಟೈನ್ ಸ್ವಲ್ಪ ಕವರ್ ಆಕತ್ರಿ ಅಲ್ಲಿ.
ಎಲ್ಲಾನು ವರ್ಷಕ್ಕೆ ಬಿಟ್ಬಿಟ್ಟಿವಿ ಅಂದ್ರೆ ಕೈಯಲ್ಲಿ ದುಡ್ಡಿರಲ್ಲ.
ಹಾ, ಆದ್ರೆ ಇಲ್ಲ ಇಲ್ಲ ಇರಲ್ಲ.
ಸೊ ಹಂಗಾಗಿ ನೀವು 3 ತಿಂಗಳ ಬ್ಯಾಚ್ ಯಾವ್ಯಾವ ಮಾಡಿದಿರ?
ಆದ್ರೆ ಕೆಂಗೂರ್ ಇದ್ರಿ.
ಕೆಂಗೂರಿ, ಕೆಂಗೂರಿದೆಲ್ಲ 3 ತಿಂಗಳಿಗೆಲ್ಲ ಮಾರಾಟ ಮಾಡ್ತೀರಿ.
ಹಾಂ, 3 ತಿಂಗಳು. ಹಾಂ, ಇದು ಎಳಗೇನಂದ್ರೆ ವರ್ಷ, ಇದು ವರ್ಷಕ್ಕೆ ಬ್ಯಾಚ್ ರೆಗ್ಯುಲರ್.
ಅಮ್ಮಿನಗಡೆ ಎಲ್ಲ ವರ್ಷಕ್ಕೆ ಮಾರಾಟ ಮಾಡ್ತೀರಿ. ನಾರಿ ಸುವರ್ಣ ರೆಗ್ಯುಲರ್ ಯಾರು ಕೇಳಿದ್ರು ಕೊಡ್ತೀರಿ.
ಅದೇ ನಮ್ಗೆ ಯಾರು ಬೇಕಾದ್ರೆ ಮರಿ ಬೇಕಾದ್ರೆ ಮರಿ ಕೊಡ್ತಾರೆ, ಆ ಕುರಿ ಬೇಕಂದ್ರೆ ಕುರಿ ಕೊಡ್ತಾರೆ, ಗಬ್ಬದ ಕುರಿ ಬೇಕಂದ್ರೆ ಅದನ್ನು ಕೊಡ್ತಾರೆ, ಎಲ್ಲ ಕೊಡ್ತಾರೆ.
ಓಕೆ, ಎಲ್ಲ ಪ್ರೆಗ್ನೆಂಟ್ ಬೇಕಾದ್ರೆ ಪ್ರೆಗ್ನೆಂಟ್.
ಅವ್ರು ಏನ ಬರ್ಲಿ, ಅವ್ರ ನಾವು ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ, ಅದ್ರ ಏನ್ ಬೇಕಲ್ಲ ನಾವು ಇದು ಕೊಡ್ತೀವಿ.
ಓಕೆ, ಜನ ರೈತರು ಕೇಳೋದೊಂದೇ, ಸರ್ ನಾವ್ ಏನ್ ಸಾಕಾಣಿಕೆ ಮಾಡಿದ್ರು ಚೆನ್ನಾಗಿ ಲಾಭ ಆಗ್ತಾ ಇಲ್ಲ ಕುರಿ ಸಾಕಾಣಿಕೆ ಅಂತ ಇರ್ತಾರೆ. ಅವ್ರಿಗೆ ನೀವ್ ಏನಂತ ಹೇಳ್ತೀರಾ ರೈತರಿಗೆ?
ರೈತರಿಗೆ ಹೇಳೋದು ಏನಂದ್ರೆ ಸರ್, ಈಗ ರೈತರು ಒಂದೇ ತಳಿನ ಯೂಸ್ ಮಾಡ್ತಿರ್ತಾರೆ, ಸಾಕಾಣಿಕೆ ಮಾಡ್ತಿರ್ತಾರೆ. ಅಂದ್ರೆ ಈಗ ವರ್ಷ ತಗ ವರ್ಷ ಅಮೀನಗಡ ಅದರಿಂದ ಖರ್ಚು ಮೇ ಮೇಲೆ ಇರ್ತದೆ, ಅದರ ಟರ್ನ್ ಓವರ್ ಆಗ್ತಾರ ಇಲ್ಲ. ಅದರಿಂದ ನಾವು ಒಂದು ಅವ್ರು ವರ್ಷದಾಗ ಮಾಡಿದ್ರೆ ಒಂದು ನಿರ್ಮಾಣ 3 ತಿಂಗಳು ಬ್ಯಾಚ್ ಮಾಡ್ಕೊಂಡ್ರೆ ಅದರಿಂದ ಆದಾಯ ಬರ್ತೈತೆ. ಆ ಆದಾಯ ತಂದು ಇದಕ್ಕೆ ಹಾಕಿದ್ರೆ ಇದರಿಂದ ಮುಂದೆ ಒಮ್ಮೆಗೆ ಇದರ ಆದಾಯ ಸಿಗ್ತೈತ್ರಿ. ಇದರಿಂದ ಇದ್ರ ಜೊತೆಗೆ ಒಂದು 15-20 ಕುರಿ ಸಾಕಣೆ ಮಾಡಿದ್ರೆ ಅದ್ರ ಆದಾಯ ಹೆಚ್ಚಾಗಿರುತ್ತೆ. ರೈತರ ಆಲ್ರೌಂಡ್ ಒಂದೇ ತರ ಮಾಡಬಾರ್ದು, ಒಂದ್ 2-3 ತಳಿ ಮಾಡ್ಕೊಂಡ್ರೆ ಒಂದರಿಂದ ಒಂದಲ್ಲ ನುಕ್ಸಾನ್ ಆದ್ರೆ ಇನ್ನೊಂದ್ರ ಲಾಭ ಸಿಗ್ತಿರ್ತೈತ್ರಿ.
ಒಂದೇ ತಳಿ ಮಾಡಬಾರ್ದು. ಓಕೆ, ಈಗ ನೀವು ಮಾಡಿದಂಗೆ.
ನಾವು ಮಾಡಿದಂಗೆ 3-4 ತಳಿ ಮಾಡಿದ್ರೆ ಒಂದರಿಂದ ಒಂದ್ ಆದಾಯ ಸಿಗ್ತಿರ್ತಾರೆ ಅವ್ರಿಗೆ. ಈಗ ನಾವು 4 ತಳಿ ಮಾಡಿದ್ರ ಆ ತರ ರೈತರು ಈ ತರ ಮಾಡಿದ್ರೆ ಕೆಂಗುರಿ ಮಾಡ್ಲಿ, ನಾರಿ ಸುವರ್ಣ, ಮತ್ತೆ ಅಮೀನಗಡ ಈ ತರ 4 ತಳಿ ಮಾಡ್ಕೊಂಡ್ರೆ ಒಂದರಿಂದ ಇಲ್ಲ ಒಂದರ ಆದಾಯ ಸಿಗ್ತಿರ್ತದ್ರಿ. ರೈತರಿಗೆ ಯಾವ್ದೇ ತರ ನುಕ್ಸಾನ್ ಇರಂಗಿಲ್ಲ.
ಓಕೆ
ಈ ತರ ಮಾಡ್ಕೊತ ಹೋದ್ರೆ ಅವ್ರಿಗೆ ಆದಾಯ ಉಳಿತಾಯ ಆಗ್ತಿರ್ತದ್ರಿ,
ಓಕೆ, ಒಂದೇ ತಳಿ ಮೇಲೆ ಅವಲಂಬನೆ ಆಗಿರ್ಬಾರ್ದು.
ಅವಲಂಬನೆ ಆಗಬಾರ್ದು. ಓಕೆ,
ಓಕೆ ಸರ್, ನೀವು ಬೆಸ್ಟ್ ಅನ್ಸಿದ್ ಯಾವ್ದಾದ್ರಲ್ಲಿ? ನೀವು ಸಾಕಾಣಿಕೆ ಮಾಡಿದ್ರೆ 5 ವರ್ಷ ಆಯ್ತು ಅಂತ ಹೇಳಿದ್ರಿ.
ಹೌದು
ಆ ರೈತರಿಗೆ ಯಾವ ಟೈಪ್ ಸಾಕಾಣಿಕೆ, ಯಾವ್ಯಾವ ತಳಿ ಯಾವ ತರ ಸಾಕಾಣಿಕೆ ಮಾಡಿದ್ರೆ ಉತ್ತಮ ಅಂತ ಹೇಳ್ತಾರ?
ಸರ್. ಈಗ ನಾರಿ ಸುವರ್ಣ ಕುರಿ ಮಾಡೋದ್ರಿಂದ ಅದರಿಂದ ಮರಿ 4ರಿಂದ 5 ಮರಿ ಕೊಡೋದ್ರಿ. ಅದರಿಂದ ಅವ್ರಿಗೆ ಬ್ರೀಡಿಂಗ್ ಹೆಚ್ಚಾಗ್ತದೆ, ಅದರ ಬೆಳವಣಿಗೆ ಫಾಸ್ಟ್ ಇದೆ ಸರ್. ಅದರ ಮರಿ ಹೋದ್ರೆ ಅದು ಚೆನ್ನಾಗಿ ಸರ್.
ಬ್ರೀಡಿಂಗ್ ಸೆಟಪ್ಗೆ ನಾರಿ ಸುವರ್ಣ ಚೆನ್ನಾಗಿ.
ವರ್ಷದ ಟು ವರ್ಷದ ಬ್ಯಾಚ್ ಮಾಡ್ತಾರೆ ಅಂದ್ರೆ ಈ ತರ ಅಮೀನ್ಗಡದ ಮರಿ ತರ್ತಾರ ಎಳಗ, ಇದನ್ನೊಂದು ವರ್ಷದಿಂದ ವರ್ಷದಾಗ ಮಾಡ್ಬೋದು ಸರ್.
ಓಕೆ,
ಇದರಿಂದ ಬೆಸ್ಟ್ ಇದೆ, ಆ ವರ್ಷದ ಬೆಸ್ಟ್ ಇದೆ ಸರ್.
ಬೆಸ್ಟ್ ಇದು. ಇದು ವರ್ಷದಿಂದ ವರ್ಷಕ್ಕೆ
ನಾರಿ ಸುವರ್ಣ ಕುರಿ ನೋಡಿದ್ರಿ, ಈ ವರ್ಷದ ಎಳಗ ಅಮೀನಗಡದ ಕುರಿ ನೋಡಿದ್ರೆ, ಟಗರ್ ನೋಡಿದ್ರೆ ಇದೇ ತರ ನಾವು 3 ತಿಂಗಳು ಬ್ಯಾಚ್ ಮಾಡ್ಬೇಕಾದ್ರೆ ಕೆಂಗುರಿ, ನಾಟಿ ಕುರಿ ಇದನ್ನ ಮಾಡಿದ್ರೆ
3ರಿಂದ 4 ತಿಂಗಳು ಮಾಡೋದ್ರಿಂದ ಉತ್ತಮ ಅಂತಂತೀರ ಅವು.
ಉತ್ತಮ ಆದಾಯ ಸರ್.
ಅಂದ್ರೆ ಕೆಂಗುರಿ ನಾಟಿ ಕುರಿ 3ರಿಂದ 4 ತಿಂಗಳು ಮಾರಾಟ ಮಾಡೋದು ಉತ್ತಮ.
ಹಾ, ಹೌದು
ನೀವು ಅದೇ ತರ ಸೆಟಪ್ ಮಾಡ್ಕೊಂಡು ಮಾಡ್ತಾ ಇದ್ರಿ.
ಸರ್, ಅದೇ ತರ ಮಾತಾಡ್ತಾರೆ.
ಓಕೆ, ಏನೇನ್ ಹಾಕ್ತೀರಾ ಫುಡ್? ಏನೇನ್ ಹಾಕ್ತೀರಾ?
ಫುಡ್ ಸರ ಈಗ ಮೆಕ್ಕೆಜೋಳ ಸರ್, ಗೊಂಜಾಳ ಅಂತಾರಲ್ಲ ಅದ್ರೆ, ಮತ್ತೆ ಗೋಧಿ, ಸೋಯಾಬೀನ, ಮತ್ತೆ ಇನ್ನೊಂದು ಕಡ್ಲಿ ನೂರ ಸರ್.
ಹ್ಮ್ ಹ್ಮ್ ಓಕೆ,
ನಾವು ಇಲ್ಲೇ ನಮ್ಮ ಮನ್ಯಾಗ ಅದು ಫೀಡ್ ರೆಡಿ ಮಾಡ್ಕೊತಾರೆ.
ನೀವೇ ಫೀಡ್ ರೆಡಿ ಮಾಡ್ಕೊಂತೀರಿ, ಮೆಕ್ಕೆಜೋಳದೆಲ್ಲ ಸಣ್ಣ ಮಾಡ್ಕೊಂಡ್ರು ರವಾ ತರ.
ಫೀಡ್ ಮನ್ಯಾಗ ರೆಡಿ ಮಾಡ್ಕೊಂಡು ಸಣ್ಣ ಮಾಡ್ಕೊಂಡ್ರೆ ನಮ್ದು ಇಲ್ಲೇ ಮಿಷಿನ್ ಇದೆ ಸರ್. ಇಲ್ಲೇ ನಾವು ರೆಡಿ ಮಾಡ್ಕೊಂಡು ಇದಕ್ಕೆಲ್ಲ ಯೂಸ್ ಮಾಡಿ ಅದಕ್ಕೆ ಇದ್ರ ನಮ್ಮ ಬ್ಯಾಚ್ ಮರಿ ಎಷ್ಟು ಹಾಕ್ಬೇಕು, ವರ್ಷದ ಬ್ಯಾಚ್ ಎಷ್ಟು ಹಾಕ್ಬೇಕು, ನಮ್ಮ ಕುರಿಗಳು ಹೇಗೆ ಯಾವ ಥರ ಹಾಕ್ಬೇಕು, ಆ ಥರ ನಾವು ಇಲ್ಲೇ ಇದು ಮಾಡ್ಕೊಂಡು ಇದು ಹಾಕೋತೀವಿ ಸರ್.
ಹ್ಮ್ ಓಕೆ
ತಿಳಿಸಿದ್ರೆ ವರ್ಷದ ಬ್ಯಾಚ್ ಅಮೀನ್ಗಡದ ತಿಳಿಸ್ಕೊಡ್ರಿ. ಅದೇ ರೀತಿ ಕೆಳಗಿದೆ ನಮಗೆಲ್ಲ ಕೆಂಗುರಿ ಮತ್ತು ನಾಟಿ ಕುರಿ ಇದೆ ಸರ್. ಅದಕ್ಕೆ ತೋರಿಸ್ಬಿಡ್ರಿ ಸರ್.
ಓಕೆ ಸರ್, ಎಲ್ಲ ಎಷ್ಟಿದಾವೆ ಸರ್ ಟೋಟಲ್ ಕೆಂಗುರಿ ನಾಟಿ ಕುರಿ ಎಲ್ಲ ಮಿಕ್ಸ್?
ಸರ್ ಸರ್ ಇದು 130 ಮರಿ ಹಾಕಿ ಸರ್ ಇದು ಟೋಟಲ್ ರೀ.
130 ಇದಾವೆಲ್ಲ.
130 ಸರ್.
ಇಲ್ಲ 3 ತಿಂಗಳಿಗೆ, 2.5 4 ತಿಂಗಳಿಗೆ ಎಲ್ಲ ಮಾರಾಟ ಮಾಡ್ತೀರಿ.
ಮಾರಾಟ ಮಾಡ್ತಾರೆ. ನಮ್ಗೆ ಯಾರೇ ಬೇಕಾದ್ರೆ ನಮ್ಗೆ ಇಲ್ಲಿ ಕೊಡ್ತೀವಿ ಸರ್. ಇಲ್ಲಿ ಬಂದು ಒಯ್ಲ್ರಿ ರೈತರು ಬಂದು ಒಯ್ಲಿ ಹೋಯ್ಲ್ರಿ,
ಬಂದು ಇಲ್ಲಿ ರೈತರಿಗೆ ಯಾರು ಬೇಕಾದ್ರೂ ರೈತರು ತಗೊಂಡ್ ಹೋಗ್ಲಿ, ಅಥವಾ ಕಟಿಂಗ್ ಪರ್ಪಸ್ ಬೇಕಾಯ್ತು ಎಲ್ಲ ಯಾವ್ದು ಬೇಕಾದ್ರೆ ತಗೊಂಡ್ ಹೋಗ್ಲಿ.
ಯಾವ್ದು ಬೇಕಾದ್ರೆ ಬಂದು ಒಯ್ಲಿ ಸರ್. ನಮಗೆ
ಓಕೆ, ಸಿಸ್ಟಮೆಟಿಕ್ ಮಾಡಿದ್ರಿ ಎಲ್ಲ.
ಇದು ಸರ್ ಮಾಡ್ತಾರೆ ಸರ್.
ಓಕೆ, ಯಾವ ತರ ಬೇಕು ಆ ತರ ಮಾಡಿದ್ರಿ.
ಹೌದು ಸರ್,
ಓಕೆ, ಇವಕ್ಕೆ ಯಾವ ತರ ನೋಡ್ಕೊಂತೀರಿ? ಸೇಮ್ ಅದೇ ತರ ಎಲ್ಲ ಫುಡ್ ಎಲ್ಲ?
ಸೇಮ್ ಅದ ಸರ್. ಸರ್ ನಾವೀಗ ನಮ್ಮ ಅಮೀನಗಡ ಟಗರದ್ರ ಅದೇ ಥರ ಇದು ಕುರಿ ಸೇಮ್ ಇದೆಲ್ಲ ಒಂದು ಸೇಮ್ ನೋಡ್ತಾ ಇದ್ದೀವಿ.
ಓಕೆ ಓಕೆ, ಈ ತರನೇ ಎಲ್ಲ ನೋಡ್ತಿದ್ರಿ.
ಹೌದು,
ಓಕೆ, ಟೋಟಲ್ 100 ಎಷ್ಟಿದೆ ಸರ್?
130 ಸರ್ ಇದು.
130 ಇದಾವೆ.
ಹಾಂ ಸರ್,
ಓಕೆ, ಈ ಎಲ್ಲಿ ಸಂತೆಲ್ಲೇ ತರ್ತೀರಿ ಸರ್ ಎಲ್ಲ?
ಇದು ಸಂತೆ ಸರ್. ಸರ್ ನಮ್ಮ ರಾಯಬಾಗ್ ಸಂತೆ ಆಕೈತೆ ಸರ್.
ಹಾ, ಸಂತೆಲೇ ತರ್ತೀರಲ್ಲ.
ನಮ್ಮ ರಾಯಬಾಗ್ ಸಂತೆ ತೊಂಬತ್ತು. ಸಂತೆ ಇದು ನಮ್ಮ ಇದು ಕೆಂಗುರಿ ಇದೆ ಸರ್, ನಾಟಿ ಕುರಿ ರೀ. ನಾವು ಇಲ್ಲಿ ರಾಯಬಾಗ್ ಸಂತೆ ತಗೋತ್ರಿ.
ಓಕೆ, ಇಲ್ಲಿಂದ ತಗೊಂಡೆ ಎಲ್ಲ ಮಾರಾಟ ಮಾಡ್ತೀರಿ ನೀವು?
ಮಾರಾಟ ಮಾಡ್ತೀವಿ ಸರ್. ಈಗ ನಮ್ಮದು ಏನು ನೋಡಿದ್ರಿ ನಾರೇಶ್ವರ ಇಲ್ಲಿ ಮೇಕೆ ಇದೆ ಸರ್.
ನಾರಿ ಓಕೆ, ಮೇಕೆಗಳನ್ನ ಇಟ್ಬಿಟ್ಟಿದ್ದೀರಾ?
ಒಂದು 10 ರಿಂದ 12 ಮೇಕೆ ಇದೆ ಸರ್. ಮೇಕೆ ಐದೆ ಸರ್.
ಓಕೆ
ಈಗ ಇದ್ರ ಮಾಡೋದ್ರ ರೈತರಿಗೆ ಏನ್ರಿ, ನಾವ್ ಈಗ ಮೇಕೆ ಆಗಲ್ರಿ, ಕೆಂಗುರಿ ಆಗಲ್ರಿ, ನಾರಿ ಸರ್ ಅಮೀನ್ಗಡದ ಆಗಲ್ರಿ, ಈಗ ಕುರಿ ಆಗಲ್ರಿ, ಈ ತರ ಮಾಡೋದ್ರಿಂದ ರೈತರಿಗೆ ಒಂದಲ್ಲ ಒಂದ ಆದಾಯ ಹೋಗ್ತಾ ಇರುತ್ತೆ ಸರ್.
ಓಕೆ, ಒಂದೇ ತಳಿ ಅಂತ ಕೊಡ್ಬಾರ್ದು.
ಇದರಿಂದ ಒಂದೇ ತರ ಅಂತ ಕೊಂಡು ಬರ್ತದೆ ಸರ್.
ಓಕೆ,
ಬಂದ್ರು ನಮ್ಗೆ ಯಾವ್ದು ಬೇಕಂತ ಅದ್ ಕೊಟ್ಟು ಹೋಗ್ರಿ. ಇಲ್ಲಿ ಬಂದ್ರೆ ಈಗ ಮೇಕೆ ಬೇಕಂದ್ರೆ ಮೇಕೆನ ಚಾಯ್ಸ್ ಮಾಡ್ಕೊಳ್ರಿ.
ಹೌದು,
ಈಗ ಯಾವ ಯಾವ ಕೆಂಗುರಿ ಬೇಕಂದ್ರೆ ಒಂದ್ ವೇ ಇಲ್ದಾಗ ಒಂದ್ ಸಿಗ್ತೈತ್ರಿ.
ಯಾವ ತಳಿ ಬೇಕು ಆ ತಳಿ ಕೊಡ್ತೀರಿ ನೀವು, ಎಲ್ಲ ಟೈಪ್ ಕೊಡ್ತೇವೆ.
ಯಾವ ತಳಿ ಬೇಕಾದ್ರೆ ಯಾವ ಸಿಗ್ತೈತಿ ಸರ್. ಕೊಡ್ತೀವ್ರಿ
ಓಕೆ ಸರ್, ರೈತರಿಗೆ ಏನಂತ ಹೇಳ್ತಾರೆ ಕೊನೆಯದಾಗಿ? ನೀವು ಒಬ್ರು ರೈತರಾಗಿ
ಸರ್. ರೈತರಿಗೆ ಹೇಳೋದಂದ್ರೆ ಆಲ್ರೌಂಡ್ ಎಲ್ಲಾ ತರ ಈ ತಳಿಯಿಂದ ಮೇಕೆ ಸಾಕಾಣಿಕೆ ಆಗಲಿ, ಕುರಿ ಸಾಕಾಣಿಕೆ ಆಗಲಿ, ಎಲ್ಲಾ ತರ ಆಲ್ರೌಂಡ್ ಮಾಡ್ಕೋತಿದ್ರೆ ರೈತರಿಗೆ ಒಂದ್ ಒಳ್ಳೆ ಆದಾಯ ಸಿಗತ್ರಿ. ಇದನ್ನ ಮಾಡಿದ್ರೆ ಮತ್ತೆ ಒಳ್ಳೆ ಆದಾಯ ಉತ್ಪನ್ನ ಬರೋದಂದ್ರೆ ಈಗ ಅವ್ರ ರೈತರು ನಮ್ಗೆ ಯಾವ್ದೇ ಬೇಕಂದ್ರೆ ನಾವ್ ಇಲ್ಲಿ ಕೊಡಾಕ ತಯಾರಿರ್ತೀವ್ರಿ. ಅವ್ರು ಬಂದ್ ನಮ್ಗೆ ಇಲ್ಲಿ ಇದ ನಮ್ಗೆ ಈ ಮರಿ ಬೇಕು ಅಂದ್ರೆ ಈ ಮರಿ ಬಂದ್ ಒಯ್ ತೊಗೊಂಡ್ ಹೋಲ್ರಿ.
ಯಾವ ತಳಿ ಬೇಕಾದ್ರೆ ಕೊಡ್ತೀರಿ ಅವ್ರಿಗೆ, ಒಂದ್ ಕರೆ ಮಾಡಿದ್ರೆ ಸಾಕವ್ರು.
ಯಾವ ತಳಿ ಬೇಕಾದ್ರೆ ಕೊಡ್ತೀವ್ರಿ. ಒಂದ್ ಕರೆ ಮಾಡಿ ಕಾಂಟ್ಯಾಕ್ಟ್ ಮಾಡ್ಲಿ. ಬೇಕಾದ್ರೆ ನಮ್ಮ ಸಡ್ ನೋಡ್ತಂದ್ರ ಅವ್ರು ಬಂದ್ ನೋಡಿ ಹೋಗಲ್ರಿ.
ಓಕೆ,
ಅಯ್ಯ ನಮಗೆ ಮೇಕೆ ಇದಾರೆ, ಕೆಂಗುರಿ ಇದಾರೆ, ಅಮೀನಗಡ ಕರಿ ಇದಾರೆ, ನಾರೀಶ್ವರ ಕುರಿ ಇದಾರೆ, ಅವ್ರಿಗೆ ಯಾವ್ದು ಬೇಕಲ್ಲ ಅಂದ್ ಬಂದ್ ತೊಗೊಂಡ್ ಹೋಗಲ್ಲ ಸರ್. ಅವ್ರಿಗೆ ನಾವು ಬೇಕಾದಂತ ಮಾರ್ಕೆಟ್ ರೇಟಿಗೆ ಕೊಡ್ತೀವಿ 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 ಸರ್.
ಮಾರ್ಕೆಟ್ ರೇಟಿಗೆ ಕೊಡ್ತೀರಿ. ನಾರಿ ಸುವರ್ಣ ಬೇಕಾದ್ರೆ ಕೊಡ್ತೀರಿ, ಕೆಂಗೂರಿ ಬೇಕಾದ್ರೆ ಕೊಡ್ತೀರಿ, ಅಮೀನ್ಗಡ ಬೇಕಾದ್ರೆ ಕೊಡ್ತೀರಿ, ಯಾವ ತಳಿ ಬೇಕಾದ್ರೆ ಕೊಡ್ತೀರಿ.
ಕೊಡ್ತೀವಿ. ಆಮೇಲೆ ನೋಡಿದ್ರೆ ಒಂದು ಕಾಂಟ್ಯಾಕ್ಟ್ ಮಾಡಿ ಬರ್ರಿ.
ಓಕೆ ಓಕೆ, ತಗೊಂಡೋಗ್ಲಿ.
ಇಲ್ಲೇ ಬಂದು ತೊಗೊಂಡ್ ಹೋಗ್ರಿ ಅದನ್ನ. ಸರ್ ಇದು ನಮ್ಮ ಕಡೆ 6 ರಿಂದ 7 ತಿಂಗಳು ಮರಿ ಸರ್.
ಓಕೆ, ಎಲ್ಲ ಹೆಣ್ಮರಿಗಳು ನಾರಿ ಸುವರ್ಣ.
ತುಂಬಾ ಬೆಳವಣಿಗೆ ಚಲೋ ಇದೆ ಸರ್. ಎಲ್ಲ ಹೆಣ್ಮರಿ ಸರ್, ನಾರಿ ಸುವರ್ಣ ಕುರಿ ಸರ್.
ಓಕೆ ಸರ್, ಈಗ ತುಂಬಾ ಜನ ಎಲ್ಲ ಹೆಣ್ಣು ಮರಿ ಕೊಡಲ್ಲ ಅಂತ ಹೇಳ್ತಾರೆ, ಗಂಡು ಮರಿ ಅಷ್ಟೇ ಕೊಡ್ತು ಅಂತ ಹೇಳ್ತಾರೆ. ಇವನು ಕೊಡ್ತಾರ ನೀವು?
ಈಗ ನಾವು ಇನ್ನೂ ಕೊಡ್ತೀವಿ ಸರ್. ಯಾರಿಗೆ ಬೇಕಾದ್ರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಕೊಡ್ತೀವಿ ಸರ್. ಇವನ್ನ ಇದ್ರ ಬೆಳವಣಿಗೆ ನೋಡ್ರಿ ಸರ್, 6 ರಿಂದ 8 ತಿಂಗಳ ಮರಿ ಇದೆ ಸರ್.
ಓಕೆ
ಇದೆಲ್ಲ ಬೆಳವಣಿಗೆ ಸರ್. ಸರ್ ನೋಡಿ ಸರ್, ಇದು ಈಗ ಇನ್ನೊಂದು 2 ತಿಂಗಳಿಗೆ ಸರ್.
ಓಕೆ, ಎಲ್ಲಾನು ಆಕ್ಟಿವ್ ಇದಾವ.
ಇನ್ನು 2 ತಿಂಗಳ ನಂತರ ಕ್ರಾಸಿಂಗ್ ಕ್ರಾಸಿಂಗ್ ಕೊಡ್ಬೋದು ಸರ್.
ಕ್ರಾಸಿಂಗ್ ಬ್ರೀಡರ್ ಇದು.
ಬೇಡ ಸರ್. ಹೌದು ಸರ್.
ಓಕೆ, ಎಷ್ಟಿದೆ ಸರ್ ತೂಕ ಇದು? ತುಂಬಾ ದೊಡ್ಡದಾಗಿದೆ
ಸರ್ ಅದು ತೂಕ ಒಂದು 90 kg ತನಕ ಇರ್ಬೋದು ಸರ್.
ಅಲ್ವಾ?
ಹೌದು ಸರ್.
ಇದರಿಂದಾನೇ ಎಲ್ಲದಕ್ಕೂ ಕ್ರಾಸಿಂಗ್ ಮಾಡಿಸಿದ್.
ಎಲ್ಲ ಸರ್, ಇದರಿಂದ ನಾವು 20 ಕುರಿಗೆಲ್ಲ ಇದರಿಂದ ಕ್ರಾಸಿಂಗ್ ಕೊಡ್ತೀವಿ ಸರ್.
ಓಕೆ, ಬ್ರೀಡರ್ ನೋಡಿ ವೀಕ್ಷಕರು ಕಾಣ, ನಾರಿ ಸುವರ್ಣ ಬ್ರೀಡರ್.
ಹಾಂ ಸರ್.
ಇದನ್ನ ಸುವರ್ಣ ಎಷ್ಟು ಕೊಟ್ಟಿದೆ ಸರ್? ಲೈವ್ ಆಗಿ ತಿಳಿಸ್ಕೊಡಿ.
ಸರ್ ಇದು ಕುರಿ ಇದ್ರೆ ನಮ್ಗೆ ಇಲ್ಲಿ 3 ಮರಿ ಕೊಟ್ಟಿದೆ ಸರ್. ಇದು 2 ಮರಿ, ಇದು ನರಿ ಸುವರ್ಣ ಸರ್.
ಓಕೆ, ಇದು ನಾರಿ ಸುವರ್ಣ ಎಷ್ಟು? ಇವೆರಡು ಎರಡು
ಇದು ಒಂದು ಸರ್, ಇದಂದ್ರೆ ಇದೊಂದು, ಇದು 3 ಮರಿ ಕೊಡಿ ಸರ್. ಇದು 3 ಮರಿ ಕೊಡಿ ಸರ್.
ಟೋಟಲ್ ಆಗಿ 3 ಕೊಟ್ಟಿದೆ. ಲೈವ್ ಆಗಿ ವೀಕ್ಷಕರು ನೋಡಿ ಕಾಣ್ತಾ ಇದೆ, 3 ಇದೆ, ಇಲ್ಲಿ 2 ಇದಾವ, ಅವ್ರ ಕೈಯಲ್ಲಿ ಒಂದಿದೆ.
ಹಾಂ ಹೌದು ಸರ್, ಹೌದು. ಇಲ್ಲ ಇದು ನಮ್ಮ ಕೈಯಲ್ಲಿ 3 ಮರಿ ಸರ್.
ಓಕೆ, 3 ಮ್ಯಾಕ್ಸಿಮಮ್ ಆಗಿ 5ರವರೆಗೂ ಕೊಡುತ್ತಂತೆ ನಾರಿ ಸುವರ್ಣ.
ಹೌದು, ಕೊಡ್ತೀವಿ ಕೊಡಿ ಸರ್. ನಮ್ಮಲ್ಲಿ 4 ಮರಿ ತಗೊಬಿಟ್ಟದ್ರಿ. ಹೌದು ಸರ್, 4 ಮರಿ ಕೊಟ್ಟೆ ಸರ್.
ನಾರಿ ಸುವರ್ಣ 4 ತನಕ ಕೊಟ್ಟಿದೆ. ರೈತರಿಗೆ ಚೆನ್ನಾಗಂತ ಹೇಳ್ತಾರೆ ಸಾಕಾಣಿಕೆ ಇದೆ ನಾರಿ ಸುವರ್ಣ.
ಸರ್ ಸರ್ ಚೆನ್ನಾಗಿ ಸರ್, ತುಂಬ ಚೆನ್ನಾಗಿ ಸರ್.
ಈಗ ನಿಮ್ಗೆ ಎಲ್ಲೇ ಬೇಕಾದ್ರೆ ಯಾವುದೇ ಜಿಲ್ಲೆಯಲ್ಲಿ ಬೇಕಾದ್ರೆ ಕೊಡ್ತಾರ ನಾರಿ ಸುವರ್ಣ?
ಕೊಡ್ತೀವಿ ಸರ್.
ಯಾವುದೇ ರೈತರು ಕೇಳಿದ್ರೆ ಕೊಡ್ತಾರ?
ಯಾವ ರೈತ ಕೇಳಿ ಸರ್, ಫೋನ್ ಮ್ಯಾಗ ಕಾಂಟ್ಯಾಕ್ಟ್ ಮಾಡಲಿ ನಂಬರ್.
ಎಲ್ಲ ಇದು ಮಾಡಿ ಅವ್ರಿಗೆ ಕಳ್ಸಿಕೊಡ್ತಾರ.
ಹಾಂ ಹಾಂ ಕೊಡ್ತೀವಿ ಸರ್, ಕೊಡ್ತೀವಿ
ಓಕೆ, ನಿಮ್ದು ಏನ್ ಕಂಪ್ಲೀಟ್ ಆಗಿದೆ ಸರ್?
ಸರ್. ನಮ್ದು LLB ಮುಗಿಸಿನಿ ಸರ್.
LLB ಮುಗಿಸಿದ್ರ?
ಈಗ ಹಾಂ ಮುಗಿಸಿನಿ ಸರ್. ಇವಾಗ ಪ್ರಾಕ್ಟೀಸ್ ಹೋಗ್ಬೇಕು.
ಓಕೆ ಸರ್, LLB ಮುಗಿಸಿದ್ಮೇಲೆ ಸೊ ಯಾವ ತರ ಸರ್ ಈಗ ಕುರಿ ಸಾಕಾಣಿಕೆಗೆ ಯಾವ ತರ ಬಂದ್ರಿ ನೀವೆಲ್ಲ?
ಹ್ಞೂ ಸರ್. ಈಗ ಕುರಿ ಸಾಕಾಣಿಕೆ ಅಂದ್ರೆ ನಮ್ದು ಇದು ಸ್ವಂತ ಇದು. ನಾವು ಯಾವಾಗ ಯಾವ ನಾವು ಏನ್ ಬೇಕಾದ್ ಮಾಡ್ಬೋದು.
ಆಸಕ್ತಿ
ನಾವ್ ಎಲ್ಲ ಒಂದ್ ತಾಸು ಕೊಂಡು ಹೋದ್ರು ಏತ್ರ ಇದು ಏನಿಲ್ಲ. ಈಗ ಏನೋ ಎಲ್ಲಿ ಹೋದ್ರೆ ನಾವು ಈ ಟೈಮ್ ಬರ್ಬೇಕನ್ನೋದು ಇರೋದ್ರ ಅದನ್ನೆಲ್ಲ ಬಿಟ್ಬಿಟ್ಟು ನಮ್ಮ ಸ್ವಂತ ಹೇಳ್ದಂಗೆ ಕೇಳ್ಬೇಕಾಗಿದ್ರೆ ಅದಕ್ಕಾಗಿ ನಾವೇನು ಸ್ವಂತ ಸ್ವಂತ ದಂಧೆ ಉದ್ಯೋಗ ಇದು ನಮ್ಮ ಸ್ವಂತ ಉದ್ಯೋಗ.
ಅವ್ರು ಹೇಳ್ದಂಗೆ ಕೇಳ್ಬೇಕು. ಓಕೆ,
ಮೇಕೆ ಮಾಡ್ಲಿ ನಾವ್ ಎಷ್ಟೇ ಮಾಡ್ಲಿ ನಮ್ಮ ಮೇಕೆ ರೀ, ಅದು ಸ್ವಂತ ಸ್ವಂತ ಅದರಿಂದ ಇದರಿಂದ ಆದಾಯ ಇದೆ ರೀ.
ಕುರಿಗಳು. ಓಕೆ,
ಇದ ಕುರಿ ಮಾಡಿದ್ರೆ ಇದರಿಂದ ಈ 3 ರಿಂದ 4 ಮರಿ ಕೊಡ್ತದ್ರಿ.
ಹೌದು
ಇದರಿಂದ ಈಗ ಒಂದ್ 10 ಆಗಲಿ 20 ಕುರಿ ಮಾಡಿದ್ರೆ ವರ್ಷಕ್ಕೊಂದು 20 ರಿಂದ 30 ಮರಿ ಸಿಗ್ತಾವ ನಮ್ಗೆ.
ಹೌದು,
ಹಿಂಗ ಇದರಿಂದ ಆದಾಯ ಇದೆ ರೀ. 30 ಮರಿಯಿಂದ ಕೈ ನಮ್ಮ ರೇಟ್ ಸಿಕ್ಕಂಗ್ ಬರ್ತೈತ್ರಿ. ಅದ್ರ ಆದಾಯ ಬರ್ತೈತೆ ಸರ್.
ಒಳ್ಳೆ ಆದಾಯನೂ ಬರುತ್ತೆ ಅದ್ರ. ಓಕೆ, ಯಾವ ತರ ಆದಾಯ ಪಡ್ಕೋಬಹುದು ಅಂತೀರ ವಾರ್ಷಿಕ?
ವಾರ್ಷಿಕ ಸರ್ ಒಂದು ಕುರಿಗೆ 3 ರಿಂದ 4 ಮರಿ ಕೊಡತ್ರಿ.
ಹೌದು
ಇದು 4 ಮರಿ ಕೊಡೋದ್ರೆ 14 ತಿಂಗಳಿಗೆ 2 ಸಲ ಐತ್ರಿ.
ಹೌದು,
14 ತಿಂಗಳಿಗೆ 2 ಸಲ 3 ರಿಂದ 4 ಮರಿ ಅಂದ್ರೆ 8 ಮರಿ ಅಂದ್ರೆ 7 6 ರಿಂದ 8 ಮರಿ ಸಿಗುತ್ತೆ. 6 ರಿಂದ 8 ಮರಿ ಅಂದ್ರೆ 8 ಮರಿದಲ್ಲಿ ನಮ್ಗೆ ಲಾಭ ಆದಾಯ ಇದೆ ಸರ್.
ಓಕೆ ಓಕೆ,
ಇದನ್ನ ಮಾಡೋದ್ರೆ ರೈತರಿಗೆ ಬಹಳ ಅನುಕೂಲ ಇದೆ ಸರ್.
ನಾರಿ ಸುವರ್ಣ ಮಾಡೋದ್ರಿಂದ.
ನಾರಿ ಸುವರ್ಣ ಮಾಡೋದು
ಓಕೆ, ಪ್ರತಿಯೊಬ್ಬರು ರೈತರು ನಾರಿ ಸುವರ್ಣ ಮಾಡ್ಲಾ ಅಂತ ಹೇಳ್ತಾರ?
ಖಂಡಿತ ಹೇಳ್ತಾರೆ ಸರ್.
ಹಾ,
ಪ್ರತಿಯೊಬ್ಬರೆಲ್ಲ ಮಾಡಿದ ಇದರಿಂದ ಆದಾಯ ಹೆಚ್ಚಿದೆ ಸರ್. ಈಗ ಒಂದು ಕುರಿ ಅಂದ್ರೆ ನಮ್ಗೆ ವರ್ಷಕ್ಕಾಗಿ 6 ರಿಂದ 8 ಮರಿ ಕೊಡುತ್ತೆ ಅಂದ್ರೆ ಇದರಿಂದ ಆದಾಯ ಹೆಚ್ಚಾಯ್ತು ಸರ್.
ಓಕೆ,
ಇದು ಮಾಡ 1 to double sir.
ಹೌದು ಹೌದು, 1 to double ಆದಾಯ. Okay,
ಇದರ ಮಾಡೋದ್ರಿಂದ ಆದಾಯ ಇದೆ Sir.
thank you sir.